ಅದು ಅದು ಸೌಂಡ್ ಅಂದರೆ ಇದು. ಇಲ್ಲಿ ಕೂತ್ಕೊಂಡು ಕಮಾಂಡ್ ಕೊಡ್ತಾವ್ರೆ, ಅದನ್ನು ಕೇಳ್ಕೊಂಡು ಬರ್ತಾವನೆ ಅವನು. ಎಷ್ಟು ನೀಟಾಗಿ ಅವನು ಸ್ನಾನ ಮಾಡಿಸ್ಕೊತಾವ ನೋಡು. ಲಾಸ್ಟ್ ಟೈಮ್ ನನಗೆ ಭೀಮಾ ಸಿಕ್ಕಿರಲಿಲ್ಲ ನೋಡೋಕ್ಕೆ. ಅವನು ಹುಲಿ ಕಾರ್ಯಾಚರಣೆ ಅಂದ್ಬಿಟ್ಟು.
ಆತ್ಮೀಯ ವೀಕ್ಷಕರೇ, Anvisho ಚಾನಲ್ಗೆ ಸ್ವಾಗತ. ನಾನಿವತ್ತು ಮತ್ತಿಗೋಡು ಆನೆ ಶಿಬಿರದಲ್ಲಿದ್ದೀನಿ. ನನ್ನ ಮುಂದೆ ಭೀಮಾ ಮಗು ಥರ ಮಲ್ಕೊಂಡು ಸ್ನಾನ ಮಾಡ್ತಾ ಇದ್ದಾನೆ.
ಭೀಮಾ
ಇವತ್ತಿನ ವಿಡಿಯೋದಲ್ಲಿ ಭೀಮನ ಬಗ್ಗೆ ಸ್ವಲ್ಪ ಗೊತ್ತಿರೋಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಬಂದಿದ್ದೀನಿ.
ಸ್ವಲ್ಪ ನೋಡು, ಹೇಳ್ದಂಗೆ ಕೇಳುತ್ತೆ.
ಈ ಭೀಮಾ ಅರಣ್ಯ ಅಧಿಕಾರಿಗಳಿಗೆ ಹೇಗೆ ಸಿಗ್ತಾನೆ, ಅವನು ಯಾವ ಕ್ಯಾಂಪ್ನಲ್ಲಿ ಬೆಳಿತಾನೆ, ಅವನನ್ನು ನೋಡ್ಕೊಂಡಂಥ ಮಾವುತರು ಯಾರು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ.
ಓಕೆ, ಮಣ್ಣು ಕೂತು ಸ್ವಲ್ಪ ಶೈನಿಂಗ್ ಬರುತ್ತೆ ಅದು.
ನನಗೆ ಗೊತ್ತಿರೋಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡ್ತಾ ಹೋಗಿ.
ಏನಕ್ಕಣ್ಣ ಮಣ್ಣ ಕೂಚೋದು ನೀವು ಆ ಥರ? ಓ, ಕರೆಗಳೆಲ್ಲ ಹೋಗುತ್ತೆ ಅಂತ.
ಭೀಮನ್ನ ಯಾವುದೇ ಕಾರ್ಯಾಚರಣೆಯಲ್ಲಿ ಸೆರೆ ಹಿಡಿದಿರೋ ಆನೆ ಅಲ್ಲ ಅವನು. ಭೀಮ ಆ್ಯಕ್ಚುಲಿ ಒಂದು 6 ತಿಂಗಳು ಮರಿ ಇರುವಾಗ ಕಾಡಲ್ಲಿ ತಾಯಿಯಿಂದ ಬೇರೆ ಆಗ್ಬಿಟ್ಟಿರ್ತಾನೆ.
ಓ, ಎರಡು ಬಿಡಲ್ವಾ?
ಕಾಡೆಲ್ಲ ಅಲ್ದಾಡ್ತಾ ಅಲ್ದಾಡ್ತಾ ಅವನು ಭೀಮನ ಕಟ್ಟೆ ಹತ್ರ ಇರೋ ಆಳೂರು ಗ್ರಾಮದ ಹತ್ರ ಬರ್ತಾನೆ.
ಯಾಕೆ ಹೊಡೆದಾಡ್ಬಿಡ್ತಾವ?
ಅದು ಬಂದಮೇಲೆ ಅಲ್ಲಿ ಗ್ರಾಮಸ್ಥರೆಲ್ಲ ನೋಡ್ಬಿಟ್ಟು ಅಯ್ಯೋ ತಾಯಿಯಿಂದ ಬೇರ್ಪಟ್ಟೋಗಿದೆ ಮರಿ ಅಂದ್ಬಿಟ್ಟು ತಕ್ಷಣ ಅರಣ್ಯ ಇಲಾಖೆಗೆ ಸುದ್ದಿ ಮುಟ್ಟಿಸ್ತಾರೆ.
ಓ, ದಸರಾ ಆನೆಗಳು ನೇಟ್ ಬಿಡಲ್ಲ. ವಾವ್.
ಅದಾದಮೇಲೆ ಆ ಆನೆನ ಊರಲ್ಲೆಲ್ಲ ಮೆರವಣಿಗೆನೂ ಮಾಡ್ತಿರ್ತಾರೆ.
ಹಾಂ, ಇಲ್ಲಿ ಬೇರೆ
ಅದನ್ನು ಮೂರ್ಕಲ್ ಕ್ಯಾಂಪಿಗೆ ತೊಗೊಂಡು ಬಂದಂಥ ಅವತ್ತಿನ DCF ಅಣ್ಣೆ ಅವರಿದ್ದರು. ತೊಗೊಂಡು ಬಂದು ಅದ್ರ ಜೊತೆಗೆ ಇನ್ನೂ 5 ಮರಿಗಳಿರುತ್ತೆ. ಅದೇ ಕಾಡಲ್ಲಿ ತಾಯಿಯಿಂದ ಬೇರೆ ಆಗಿರೋಂಥ ಮರಿಗಳು.
ಆ
ತುಂಬ ಚಿಕ್ಕ ವಯಸ್ಸು ಇದ್ದರೆ ಮರಿಗಳನ್ನ ಉಳಿಸ್ಕೊಳ್ಳೋದು ತುಂಬ ಕಷ್ಟ, ಯಾಕಂದರೆ ತಾಯಿ ಹಾಲು ಸಿಗದೆ ಉಳಿಯೋದಿಲ್ಲ.
ವೈಟಲ್ಲೇ ಕೂತು
ಅದೇ ಥರ ಈ 6 ಮರಿಗಳಲ್ಲಿ 5 ಮರಿಗಳು ತೀರೋಗುತ್ತೆ.
ಭೀಮ
ಆದರೆ ತುಂಬ ಗಟ್ಟಿಯಾಗಿರೋದ್ರಿಂದ ಅವರ ನೋಡ್ಕೊಳ್ತಿದ್ದಂಥ ದಂಪತಿಗಳಿಂದ ಅವನು ಭೀಮ ಬದುಕ್ಬಿಡ್ತಾನೆ.
ಎಷ್ಟು ನೀಟಾಗಿ ಅವನು ಸ್ನಾನ ಮಾಡಿಸ್ಕೊತಾವ ನೋಡು.
ಭೀಮ ಸಿಕ್ಕಿದ್ದು ಅಪ್ರಾಕ್ಸಿಮೇಟ್ಲಿ 99 2000 ಆ ಟೈಮಲ್ಲಿ.
ಕಲರ್ ಹಂಗಿರೋದ ಕೊಳೆ ಆಗಿರೋದ ಅದು?
ಅದನ್ನು ಮೂರ್ಕಲ್ ಕ್ಯಾಂಪಿಗೆ ತಂದಮೇಲೆ ಯಾರಿಗೆ ಈ ಆನೆನ ಕೊಡೋದು, ಯಾರಿದನ್ನು ಚೆನ್ನಾಗಿ ನೋಡ್ಕೊತಾರೆ ಅನ್ನೋದೊಂದು ದೊಡ್ಡ ತಲೆನೋವಾಗ್ಬಿಟ್ಟಿರುತ್ತೆ ಅರಣ್ಯ ಇಲಾಖೆಯವ್ರಿಗೆ.
ಕಲರ್ ಹಂಗಿರೋದ ಕೊಳೆ ಆಗಿರೋದ?
ಆಗ ಅವ್ರ ಕಣ್ಣಿಗೆ ಕಾಣಿಸದೆ ಕುಳ್ಳಾರಮ್ಮ ಮತ್ತು ಗೌರಮ್ಮ ಅನ್ನೋ ದಂಪತಿ ಅವರು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಆನೆನ.
ಮತ್ತೆ ಸೊಂಡ್ಲು.
ಅವ್ರ ಮೇಲೆ ಒಂದು ಹೋಪ್ಸ್ ಇರುತ್ತೆ, ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ.
ಕಲರ್ ಹಂಗಿರೋದ ಕೊಳೆ ಆಗಿರೋದ ಅದು ಸೊಂಡ್ಲು?
ಅದೇ ಥರ ಅವರು ತಮ್ಮ ಮಗು ಥರನೇ ಆ ಆನೆನ ನೋಡ್ಕೊಳ್ತಾರೆ. ಮನೆ ಒಳಗೆಲ್ಲ ಅದನ್ನು ಬಿಟ್ಕೊಂಡು ತುಂಬ ಪ್ರೀತಿಯಿಂದ ಸಾಕ್ತಾರೆ. ಅದಕ್ಕೋಸ್ಕರನೇ ಇವತ್ತು ಭೀಮಾ ಹಿಂಗಿರೋದು. ಆಲ್ಮೋಸ್ಟ್ ಅವ್ರ ಕೈಲಿ 10 ವರ್ಷ ಈ ಆನೆ ಇರುತ್ತೆ. ಅದರಲ್ಲಿ ತುಂಬ ಪ್ರೀತಿ ಮಾಡಿದವರು ಅಂದರೆ ಗೌರಮ್ಮ ಅವರು. ಅದಕ್ಕೆ ಭೀಮನು ಕೂಡ ಅವ್ರ ಕಂಡ್ರೆ ತುಂಬ ಇಷ್ಟ. ಒಳ್ಳೆ ತಾಯಿ ಹಿಂದೆ ಮಗು ಓಡುತ್ತಲ್ಲ, ಅದೇ ರೀತಿ ಅವ್ರು ಎಲ್ಲಿ ಹೋದರೂ ಅವ್ರ ಹಿಂದೆನೇ ಓಡ್ತಿದ್ನಂತೆ ಭೀಮ.
ಹಾ,
ಸೊ ಜನಗಳ ಮಧ್ಯೆ ಬೆಳೆದಿರೋದ್ರಿಂದನೇ ಅವನಿಗೆ ಜನರ ಕಂಡ್ರೆ ತುಂಬ ಇಷ್ಟ. ನೀವು ನೋಡ್ತಿರ್ಬೋದು ದಸರಾದಲ್ಲೆಲ್ಲ ಅವನು ಯಾವ ಥರ ರೆಸ್ಪಾಂಡ್ ಮಾಡ್ತಾನೆ ಜನಗಳು ಭೀಮ ಅಂತ ಕೂಗಿದ್ರೆ ಅಂತ. ಇದಕ್ಕೆಲ್ಲ ಕಾರಣ ಈ ಕುಳ್ಳಾರಮ್ಮ ಮತ್ತು ಗೌರಮ್ಮ ಅಂತ ಏನು ದಂಪತಿ ಇದ್ದಾರೆ, ಅವರು ಪ್ರೀತಿಯಿಂದ ಸಾಕಿರೋದೇ ಇದಕ್ಕೆಲ್ಲ ಕಾರಣ.
ಭೀಮಾ, ಏ ಭೀಮಾ.
ಭೀಮನ್ನ ಫಸ್ಟು ಕುಳ್ಳರಾಮ ಮತ್ತು ಗೌರಮ್ಮ ದಂಪತಿಗಳು ನೋಡ್ಕೋತಾರೆ. ಅದಾದಮೇಲೆ ಶರೀಫ್ ಅವ್ರು ಬರ್ತಾರೆ, ಅವರು ಒಂದು 2 ವರ್ಷ ಇರ್ತಾರೆ. ಅದಾದಮೇಲೆ ಈಗ ನಮ್ಮ ಶ್ರೀಕಂಠನೇ ನೋಡ್ಕೊಳ್ತಿದ್ರು ರಾಧಾಕೃಷ್ಣ ಅಂತ, ಅವರು ಕೂಡ ಕಾವಡಿಯ ಕೆಲಸ ಮಾಡಿರ್ತಾರೆ. ಆಮೇಲೆ ಮತ್ತೆ ಬೇರೆ ಆನೆ ಸಿಕ್ತು ಅಂತ ಹೋಗ್ತಾರೆ. ಅದಾದಮೇಲೆ ಮತ್ತೆ ಶರೀಫ್ ಅವ್ರು ನೋಡ್ಕೊಳ್ತಾರೆ. ಅವರು ಜಮೇದಾರಾಗಿ ಮುಂದಕ್ಕೆ ಹೋದ್ಮೇಲೆ ಈ ಆನೆ ನಮ್ಮ ಗುಂಡಣ್ಣವ್ರ ಕೈಗೆ ಬರುತ್ತೆ. ಗುಂಡಣ್ಣವ್ರ ಕೈಗೆ ಬಂದಮೇಲೆ ಸ್ವಲ್ಪ ಅವನು ಶಿಸ್ತು ಕಲಿಯೋದು ಶುರು ಮಾಡ್ತಾನೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಈಗ ಅವನಿಗೆ 25 ವರ್ಷ. 25 ವರ್ಷಕ್ಕೆ ತುಂಬಾ ಹೆಸರು ಮಾಡಿದ್ದಾನೆ. ಸಿಕ್ಕಾಪಟ್ಟೆ ಹೆಸರು ಮಾಡಿ ತುಂಬ ಫ್ಯಾನ್ಸ್ಗಳಿದ್ದಾರೆ ಅವನಿಗೆ. ಆಗಲೇ 2 ದಸರಾ ಕೂಡ ಮಾಡಿದ್ದಾನೆ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದೆಲ್ಲ ಮಾಡೋದ್ರಿಂದ ಮುಂದೆ ಒಳ್ಳೆ ಭವಿಷ್ಯ ಇದೆ ಅಂತಲೇ ಹೇಳ್ಬೋದು ಈ ಆನೆಗೆ. ಸಖತ್ತು ಫೇಮಸ್ ಆಗಿರೋಂಥ ನಮ್ಮ ಭೀಮ ಇನ್ನೂ ಚೆನ್ನಾಗಿ ಹೆಸರು ಮಾಡಲಿ ಅಂತ ಕೇಳ್ಕೊಳ್ಳೋಣ. ಹುಲಿ ಕಾರ್ಯಾಚರಣೆಗಳು ಭಾಗವಹಿಸ್ಬೇಕಾದ್ರೆ ಫಸ್ಟು ಆನೆಗಳಿಗೆ ಧೈರ್ಯ ಇರಬೇಕು, ಹೆದರಬಾರ್ದು ಹುಲಿ ಎದುರುಗಡೆ ಬಂದಾಗ. ಸೊ ಭೀಮನ್ಗೆ ಆ ಹೆದರಿಕೆನೇ ಇಲ್ಲ. ಅವನು ಮಹೇಂದ್ರ ಇಬ್ಬರು ಲಾಸ್ಟ್ ಟೈಮು HD ಕೋಟೆಯಲ್ಲಿ ಒಂದು ಹುಲಿ ಬಂದ ಕಾರ್ಯಾಚರಣೆಗೆ ಹೋಗಿದ್ರು. ಅವರಿಬ್ಬರು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅಭಿಮನ್ಯು ಇದ್ದ. ಅಭಿಮನ್ಯು ತುಂಬ ಡೇಂಜರಸ್ ಪಾರ್ಟಿ. ಒಂದು ವೇಳೆ ಹುಲಿಯನ್ನು ಚಾರ್ಜ್ ಮಾಡ್ತು ಅಂದರೆ ತಿರುಗಿ ಬಿದ್ದು ಅವನ್ನ ಅಲ್ಲೇ ಹೂತಾಕ್ಬಿಡುತ್ತೆ. ಸೊ ಹಂಗಾಗಿ ಅದನ್ನು ಅವಾಯ್ಡ್ ಮಾಡ್ತಾರೆ. ಸೊ ಭೀಮಾ ಮತ್ತು ಮಹೇಂದ್ರ ಒಳ್ಳೆ ಜೋಡಿ ಅಂತ ಹೇಳ್ಬೋದು. ಹುಲಿ ಕಾರ್ಯಾಚರಣೆಗೆ ಇವೆರಡು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದೆ. ಮುಂದೆ ಇನ್ನೂ ಚೆನ್ನಾಗಿ ಮಾಡ್ತಾನೆ ಅನ್ನೋ ವಿಶ್ವಾಸ ಇದೆ.
ಅದೇ ಅವನ ಸ್ಟೈಲು. ಒಬ್ಬನೇ ಬರ್ತಾವನೆ ಕಮಾಂಡ್ ಕೇಳ್ಕೊಂಡು. ಗುಂಡಣ್ಣ ಇಲ್ಲಿಂದಾನೇ ಕಮಾಂಡ್ ಕೊಟ್ಬಿಡ್ತಾ ಇದ್ದೀರಾ, ಒಬ್ಬನೇ ಬರ್ತಾವನೆ.
ಗುಂಡಣ್ಣವರು ಭೀಮನ್ ಹೆಂಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂದರೆ, ಸ್ನಾನ ಮಾಡಿಸಿ ಅಲ್ಲಿಂದ ಅವನಿಗೆ ಕಳಿಸಿದರೆ ನೀವು ನೋಡ್ತಿರ್ಬೋದು, ಆ ಕೋರೆ ಸಂಧಿಯಲ್ಲಿ ಅವನು ಅಂಕುಶ ಸಿಕ್ಸ್ಕೊಂಡಿದ್ದಾನೆ.
ಬೆಳಕಿದೆ ಈ ಕಡೆ. ಅಪ್ಪ ಅವ್ನು ನಡೀತಾ ಇರೋದು ಇದು ನೋಡಿದ್ರೆ ಮಾತ್ರ
ಸೀದಾ ತಗೊಂಡೋಗಿ ಗುಂಡಣ್ಣನ ಕೈಗೆ ಹೆಂಗೆ ತಗೊಂಡು ಕೊಡ್ತಾನೆ ನೋಡಿ. ಅಷ್ಟರ ಮಟ್ಟಿಗೆ ಅವನ್ನ ತುಂಬ ಚೆನ್ನಾಗಿ ಟ್ರೈನ್ ಅಪ್ ಮಾಡಿದ್ದಾರೆ.
ದೃಷ್ಟಿ ಬೀಳೋದು ಗ್ಯಾರಂಟಿ. ಏನು ಬ್ಯೂಟಿಫುಲ್ ಆಗಿ ಸ್ಲೋ ಮೋಷನ್ ನಡ್ಕೊ ಬರ್ತಾವನೆ, ಜೊತೆಗೆ ಯಾರೂ ಇಲ್ಲ. ಗುಂಡಣ್ಣ ಇಲ್ಲಿ ಕೂತ್ಕೊಂಡು ಕಮಾಂಡ್ ಕೊಡ್ತಾವ್ರೆ, ಅದನ್ನ ಕೇಳ್ಕೊಂಡು ಬರ್ತಾವನೆ ಅವನು.
ಭೀಮಾ ಯಾಕೆ ಎಲ್ಲರೂ ಇಷ್ಟಪಡ್ತಾರೆ ಅನ್ನೋದು ಇದೇ ಕಾರಣಕ್ಕೆ ನೋಡಿ. ಯಾಕಂದರೆ ಅವನು ಒಬ್ಬನೇ ಅಷ್ಟೊಂದು ಜನ ಟೂರಿಸ್ಟ್ ಇದ್ದಾರೆ, ಆದರೂ ಕೂಡ ಅವನು ಎಷ್ಟು ಡೀಸೆಂಟಾಗಿ ಡಿಸಿಪ್ಲಿನ್ ಆಗಿ ನಡ್ಕೊಂಡು ಬಂದು ಗುಂಡಣ್ಣವ್ರ ಮಾತು ಕೇಳಿಕೊಂಡು ಡೈರೆಕ್ಟ್ ಕಿಚನ್ ಹತ್ರ ಬರ್ತಾನೆ. ಅಂಕುಶ ನೋಡ್ತಿರ್ಬೋದು, ಅಲ್ಲೇ ಕೋರೆ ಸಂಧಿ ಸಿಕ್ಸ್ಕೊಂಡಿದ್ದಾನೆ. ಅವ್ರ ಕೈ ನೀಟಾಗಿ ಹ್ಯಾಂಡ್ ಓವರ್ ಮಾಡ್ತಾನೆ. ಇದಕ್ಕೇ ಹೇಳೋದು, ಒಂದು ಸಣ್ಣ ಮಗು ಕೂಡ ಅವ್ನ ಮುಂದೆ ಬಂದರು ಅವ್ನಿಗೆ ಏನೂ ಮಾಡೋದಿಲ್ಲ. ಅಷ್ಟೊಂದು ನಂಬಿಕೆ ಇದೆ ನಮ್ಮ ಭೀಮನ ಮೇಲೆ.
ಹೋಗೋ ಗುಂಡಣ್ಣ ಕರೀತಾರೆ, ಅಲ್ಲೋಡು ಕೋಲು ತಕ್ಕೊಡ್ತಾನಲ್ಲಪ್ಪ ಹಿಡ್ಕೊ ಅಂತ. ಅಂಕುಶನೇ ಕೊಡ್ತಾನಲ್ಲ ನಮ್ ಗುಂಡಣ್ಣಂಗೆ, ತಗೊಳ್ಳಿ ನಿಮ್ಮ ಅಂಕುಶವ ಅಂತ.
ಕೋರೆಗಳ ಮಧ್ಯೆ ಸ್ವಲ್ಪ ಗಾಯಗಳಾಗ್ಬೋದು, ಹುಳುಗಳು ಹೋಗ್ಬಾರ್ದು ಅಂತ ಬೇವಿನ ಎಣ್ಣೆ ಹಾಕ್ತಾರೆ.
ಸ್ನಾನ ಮಾಡಿಸಿ ಬಂದಮೇಲೆ ಬೇವಿನೆಣ್ಣೆ ಮತ್ತು ಹರಳೆಣ್ಣೆ ಹಾಕ್ತಾರೆ. ಈ ಬೇವಿನೆಣ್ಣೆನ ಕೋರೆಗಳ ಸಂಧಿ, ಕಾಲು ಉಗುರು ಮತ್ತು ಕಿವಿ ಸಂಧಿ ಎಲ್ಲ ಹಾಕ್ತಾರೆ. ಯಾಕಂದರೆ ಇವೆಲ್ಲ ಒಂಥರ ಡಿಸ್ಇನ್ಫೆಕ್ಟೆಂಟ್ ಇದ್ದಂಗೆ ಮತ್ತು ಇನ್ಫೆಕ್ಷನ್ಗಳಾಗ್ದಂಗೆ ತಡೆಯುತ್ತೆ ಮತ್ತು ಯಾವುದೇ ಗಾಯಗಳೆಲ್ಲ ಕೀಟಗಳು ಬಂದು ಕೂರಬಾರ್ದು ಅಂತ. ಸೊ ಅದೆಲ್ಲ ಆದಮೇಲೆ ಮತ್ತೆ ಇಲ್ಲಿಂದನೇ ಅವ್ರು ಕಮಾಂಡ್ ಕೊಡ್ತಾರೆ ನೋಡಿ. ಅವನ ಜೊತೆ ಯಾರೂ ಇಲ್ಲ, ಹಾಗೆ ಡೈರೆಕ್ಟಾಗಿ ಅವ್ನು ಎಲ್ಲಿ ನಿಲ್ತಾನೆ ಅನ್ನೋದು ಗೊತ್ತು.
ನೋಡಿ ನಮ್ ಗುಂಡಣ್ಣ ಹೆಂಗ್ ಟ್ರೈನ್ ಮಾಡಿದ್ದಾರೆ ಅಂದ್ರೆ, ಇಲ್ಲಿ ಕಮಾಂಡ್ ಹೇಳಿದ್ರೆ ಒಬ್ಬನೇ ಹೋಗ್ತಾ ಇದ್ದಾನೆ ನೋಡಿ.
ಒಬ್ಬನೇ ಹೋಗ್ಬಿಟ್ಟು ಆ ಒಂದು ಸರ್ಕಲ್ ಇರುತ್ತಲ್ಲ ಆನೆಗಳು ನಿಲ್ಲಂಥದ್ದು, ಆ ಸರ್ಕಲ್ಗೆ ನೋಡಿ ಹೆಂಗೆ ಹೋಗ್ತಿದ್ದಾನೆ, ಅಲ್ಲಿ ಹೋಗ್ಬಿಟ್ಟು ನಿಂತ್ಕೊಳ್ತಾನೆ. ಆಮೇಲೆ ಅಲ್ಲಿ ಅವನ ಕಾಲ್ಗೆ ಚೈನ್ ಹಾಕ್ತಾರೆ. ಭೀಮನ್ಗೆ ಬರ್ತಾ ಬರ್ತಾ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಮ್ಮ ಅಭಿಮನ್ಯು ಥರನೇ ಅವನು ಕೂಡ ತುಂಬ ಹೆಸರು ಮಾಡ್ತಾ ಇದ್ದಾನೆ. ಮತ್ತಿಗೋಡು ಕ್ಯಾಂಪ್ನಲ್ಲಿ ನಮ್ಮ ಅಭಿಮನ್ಯುದೇ ಒಂದು ಅಧ್ಯಾಯ ಆದರೆ ಭೀಮಂದು ಇನ್ನೊಂದು ಅಧ್ಯಾಯ. 2024ರಲ್ಲಿ ಈ ಆನೆ ಕ್ಯಾಂಪ್ಗೆ ಸಾರ್ವಜನಿಕರಿಗೆ ಪ್ರವೇಶ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಕ್ಯಾಂಪಲ್ಲಿ ತುಂಬ ಮೇನ್ ಅಟ್ರಾಕ್ಟಿವ್ ಅಂದರೆ ಒಂದು ಅಭಿಮನ್ಯು ಇರೋದು ಮತ್ತು ಎರಡನೇದು ಭೀಮ, ಜೊತೆಗೆ ಶ್ರೀಕಂಠ ಇರೋದು. ಸೊ ಈ ಮೂರು ಆನೆಗಳು ನೋಡೋಕೆ ತುಂಬ ಜನ ಬರ್ತಾರೆ. ಈ ವಿಡಿಯೋದಲ್ಲಿ ನಾನು ಆದಷ್ಟು ಇನ್ಫಾರ್ಮೇಷನ್ನ ಕವರ್ ಮಾಡಿದ್ದೀನಿ. ಒಂದು ವೇಳೆ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ.
ಅದು ಸೌಂಡ್ ಅಂದ್ರೆ ಇದು.